ಚಿಟಗುಪ್ಪ ಒಳ ಮೀಸಲಾತಿಗಾಗಿ ಪ್ರತಿಭಟನೆ ಆಗಸ್ಟ್ ಒಂದರಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅರೆಬೆತ್ತಲೆಗೊಂಡು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ತಾಲೂಕಾ ಅಧ್ಯಕ್ಷ ಲಾಲಪ್ಪ ರಾಂಪುರೆ ಹೇಳಿದರು. ಬುಧವಾರ ಸಮಿತಿ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಒಳ ಮೀಸಲಾತಿ ಜಾರಿಗೊಳಿಸುವ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ ಎಂದು ಸುಪ್ರೀಂ ಕೋರ್ಟ್ ಆದೇಶ ನೀಡಿ ಒಂದು ವರ್ಷ ಆಗುತ್ತಿದೆ. ಆದರೂ ಸಹ ಇಲ್ಲಿಯವರೆಗೂ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಯಾವುದೇ ನಿರ್ಧಾರ ಕೈಗೊಂಡಿಲ್ಲ. ಹೀಗಾಗಿ ಆಗಸ್ಟ್ ಒಂದರಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅರೆಬೆತ್ತಲೆ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಸಮಿತಿಯ ಉಪಾಧ್ಯಕ್ಷ ರಾಜು ಮುಸ್ತರಿ ಮಾತನಾಡಿ, ಮಾದಿಗರು ತಮ್ಮ ಬೇಡಿಕೆಗಾಗಿ ಹಲವು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿರುತ್ತಾರೆ. ಆದರೆ ಇಲ್ಲಿಯವರೆಗೆ ಮಾದಿಗರ ಒಳ ಮೀಸಲಾತಿ ಸಿಕ್ಕಿಲ್ಲ. ಮಾದಿಗರ ಮತ ಪಡೆದುಕೊಂಡು ಸರ್ಕಾರ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ನಡೆ ಖಂಡನೀಯವಾಗಿದೆ ಎಂದರು. ಸಮಿತಿ ಕಾರ್ಯದರ್ಶಿ ಬಸವರಾಜ ನೇರಣ ಮಾತನಾಡಿ, ಒಳ ಮೀಸಲಾತಿ ನೀಡುವಲ್ಲಿ ವಿಳಂಬ ನೀತಿ ಅನುಸರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರದ ನಡೆ ವಿರೋಧಿಸಿ ಬರುವ ಆಗಸ್ಟ್ ಒಂದರಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಜನರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದ್ದರು. ಈ ಸಂದರ್ಭದಲ್ಲಿ ಸೀಮೋನ್ ಉಡ್ಪಾಳ್, ಪುಟ್ಟರಾಜ್ ಇಟ್ಗ, ಶ್ರೀಮಂತ್ ಮೇತ್ರೆ, ರಾಜ್ಕುಮಾರ್ ವಳ್ಖಂಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ್, Bidar Veera news, ಚಿಟಗುಪ್ಪ.
ಇವತ್ತಿನ ಪತ್ರಿಕಾಗೋಷ್ಠಿಯ ಕರೆಯುವ ಕಾರಣವೇನೆಂದರೆ, ಸುಮಾರು ಮೂವತ್ತೈದು ವರ್ಷಗಳ ಮಾದಿಗರ ಹೋರಾಟದ ಒಂದು ಪ್ರತಿಫಲವು ಮಾನ್ಯ ಸುಪ್ರೀಂ ಕೋರ್ಟು ಏಳು ಸದಸ್ಯರ ಏಳು ಜಡ್ಜರ ಒಂದು ತೀರ್ಪು ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆದೇಶ ಹೊರಡಿರುತ್ತದೆ. ಆದೇಶ ಏನಂದರೆ, ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಆಯಾ ರಾಜ್ಯಗಳಿಗೆ ಕೊಡುವುದಕ್ಕೆ ಅಧಿಕಾರವಿದೆ ಎಂಬುದಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆದೇಶ ಹೊರಡಿಸುತ್ತದೆ. ಆದರೆ ಈ ಬರುವ ಒಂದನೇ ಆಗಸ್ಟ್ಗೆ ಸುಮಾರು ಒಂದು ವರ್ಷ ಕಾಲ ಮುಗಿಯೋಕೆ ಬಂದಿರ್ತದೆ. ಆದರೆ ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಸರ್ಕಾರವು ಈ ಒಳ ಮೀಸಲಾತಿಯನ್ನು ಜನರಿಗೆ, ಮಾದಿಗ ಜನರಿಗೆ ಕೊಡದೆ ಇದಕ್ಕೇನಪ್ಪ ಅಂದ್ರೆ ಕಾಲಹರಣ ಮಾಡ್ತಾಯಿದೆ, ಮಾದಿಗರಿಗೆ ತುಳಿತಕ್ಕಂಥ ಕೆಲಸ ಮಾಡ್ತಾಯಿದೆ. ಅದಕ್ಕಾಗಿ ಏನಪ್ಪ ಅಂದರೆ ನಾವು ಬರುವ ಒಂದನೇ ಆಗಸ್ಟ್ರಂದು ಉಗ್ರ ಪ್ರತಿಭಟನೆಯನ್ನು ಆಯಾ ಜಿಲ್ಲೆಗಳಲ್ಲಿ ಏನಪ್ಪ ಅಂತಂದರೆ ಹಮ್ಮಿಕೊಂಡಿದ್ದೇವೆ. ಆ ಉಗ್ರ ಪ್ರತಿಭಟನೆ ಯಾವ ರೀತಿ ಎಂಬುದಾಗಿ ನೋಡುವಾಗ, ಆ ಉಗ್ರ ಪ್ರತಿಭಟನೆಯಲ್ಲಿ ಸರ್ಕಾರದ ಒಂದು ಶವವನ್ನು ಮಾಡಿಕೊಂಡು ಹಾಗೂ ಅರೆಬತ್ತಲೆ ಮುಖಾಂತರವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಗಳಿಗೆ ಮುತ್ತಿಗೆ ಹಾಕಂಥ ಕೆಲಸ ನಾವು ಮಾದಿಗರಾಗಿ ಮಾಡ್ತಾ ಇದ್ದೇವೆ. ಯಾಕಂದರೆ ನಮ್ಮ ನೆರೆ ರಾಜ್ಯಕ್ಕೆ ನೋಡಬೇಕಾದ್ರೆ ತೆಲಂಗಾಣದಲ್ಲಿ ಹಾಗೂ ಹರಿಯಾಣದಲ್ಲಿ ಈಗಾಗಲೇ ಏನಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಒಳ ಮೀಸಲಾತಿ ಜಾರಿ ಮಾಡಿದ್ದಾರೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರವು ನಮ್ಮ ಮಾದಿಗರ ಬಹಳ ಅನ್ಯಾಯವಾಗಿ ಮಾಡ್ತಾ ಇದೆ, ಮಲ್ತಾಯಿ ಒಂದು ಧೋರಣೆಯನ್ನು ತೋರ್ತಾ ಇದೆ. ಅದಕ್ಕಾಗಿ ಏನಪ್ಪ ಅಂದ್ರೆ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಮುಖಾಂತರ ಎಲ್ಲ ನಮ್ಮ ಮಾದಿಗ ಜನಾಂಗದವರಿಗೆ ಎಚ್ಚರಿಸ್ತಾ ಇದ್ದೀವಿ, ಮಾದಿಗ ಜನಾಂಗದವರಿಗೆ ಕರೆ ಕೊಡ್ತಾ ಇದ್ದೀವಿ. ಏನಂದರೆ ಒಂದನೇ ತಾರೀಕು ಆ ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಭಾಗಿಗಳಾಗಬೇಕೆಂಬುದಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ಕರೆ ಕೊಡ್ತಾ ಇದ್ದೇವೆ. ನನ್ನ
ಇಪ್ಪತ್ತೈದರಂದು ಬೀದರ್ ಡಿ ಸಿ ಆಫೀಸು ಮುತ್ತಿಗೆಯನ್ನು ಹಾಕಲಾಗಿದೆ ಹಾಗೂ ಅರೆಬತ್ತಲೆ ಮೆರವಣಿಗೆ ಕಾಡ ಕೂಡ ಇರ್ತದೆ. ಹಾಗಾಗಿ ಎಲ್ಲ ನಮ್ಮ ಸಮಾಜದ ಮುಖಂಡರು ಎಲ್ಲರೂ ನಮ್ಮದು ಯಾವುದೇ ಪಕ್ಷಪಾತ ಇಲ್ಲದೆ ಎಲ್ಲರೂ ಕೈ ಜೋಡಿಸ್ಬೇಕು. ಹಾಗಾಗಿ ಹೆಚ್ಚಿನ ಜನಸಂಖ್ಯೆಯನ್ನು ತಂದು ಏನಂದ್ರೆ ಬೀದರ್ ನಮ್ಮದೊಂದು ಹಿಸ್ಟ್ರಿ ಏನದ ಎಲ್ಲ ಎಲ್ಲರೂ ಅಭಿವೃದ್ಧಿ ಪಡಿಸ್ಬೇಕು. ಸಿದ್ದರಾಮಯ್ಯ ಸರ್ಕಾರದಾಗ ನಾವು ಯಾವಾಗ ಮಾದಿಗರು ಹೆಚ್ಚಿನ ಬಹುಮತದಿಂದ ಕಾಂಗ್ರೆಸ್ ಸರ್ಕಾರ ಪರ ಇದ್ದೇವೆ. ಆದರೂ ಕಾಂಗ್ರೆಸ್ ಸರ್ಕಾರ ನಮ್ಗೆ ಅದಕ್ಕೆ ಏನೇ ಮೆಸೇಜ್ ಮಾಡ್ತದ. ಹಾಗಾಗಿ ನಾವು ಯಾವಾಗ ಭೀ ಕಾಂಗ್ರೆಸ್ ಪರ ಇದ್ದಂಥ ಜನರಿದ್ದೇವೆ. ನಮ್ಮ ಜನರಿಗೆ ಅನ್ಯಾಯ ಆಯ್ತು ಅಂದ್ರೆ ನಾವು ಸುಮ್ಮನೆ ಕೊಡೋಲ್ಲ ಮುಂದೆ. ಹಾಗಾಗಿ ಮುಂದೆ ಬರೋ ದಿನದಲ್ಲಿ ಒಳ ಮೀಸಲಾತಿ ಆಗಸ್ಟ್ ತಿ ಮುಗಿಯುವವರೆಗೂ ಆಗಬೇಕು. ಆಗಲ್ಲ ಹೋದ್ರೆ ಮುಂದಿನ ದಿನದಲ್ಲಿ ಮತ್ತೆ ಉಗ್ರ ಹೋರಾಟ ಮಾಡ್ತೇವೆ. ಇಲ್ಲಾಂದ್ರೆ ಈ ಸರ್ಕಾರಕ್ಕೆ ನಾವು ಅದಕ್ಕೆ ಇದು ಎಚ್ಚರಿಕೆ ಕೊಡುತ್ತಿದ್ದೆವು. ಹಾಗಾಗಿ ಕೆಲವು ಎಲ್ಲವೂ ಹರಿಯಾಣ ಆಗಲಿ, ಆಂಧ್ರದಾಗಲಿ, ಎಲ್ಲ ಥರ ಆಗಿರೋ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಇಂದಿಗೂ ಒಂದು ವರ್ಷ ಕಳೆದು ಆಗಸ್ಟ್ ಒಂದು ಬಂದರೆ ಒಂದು ವರ್ಷ ಕಳೆದೋಯ್ತು. ಆದರೂ ಸರ್ಕಾರ ಏನೇ ವೇಷ ಮಾಡ್ತದೆ, ಇದು ಸರಿಯಲ್ಲ. ನಾವು ಜನ ಗಿನ ತಿರುಗಿ ಬಿದ್ದೇವು ಅಂದ್ರೆ ಸರ್ಕಾರದ್ದು ಉಳಿಯಲ್ಲ. ಹಾಗಾಗಿ ಏನಂದ್ರೆ ತಾವು ಎಲ್ಲ ಎಚ್ಚರಗೊಳ್ಬೇಕು. ಎಚ್ಚರಗೊಂಡು ಈ ಜನಕ್ಕೆ ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು. ಹಾಗೂ ನನ್ನ ಕುಲ ಬಾಂಧವರಿಗೆಲ್ಲ ನಂದು ಒಂದು ಒಂದೇ ಮಾದಿಗ ಸಮಾಜಕ್ಕೆ ತಾವೆಲ್ಲರೂ ಏನದ ಅಂದ್ರೆ ತಮ್ಮ ಅಣ್ಣ ತಮ್ಮರು ಎಲ್ಲರಿಗೂ ಹೇಳ್ಕೊಂಡು ಗಾಡಿ ಆಗಲಿ ವ್ಯವಸ್ಥೆಯಲ್ಲಿ ಎಲ್ಲ ನಾವು ಅದು ಇದು ಭೀ ಕಮ್ಮಿ ಇದ್ರೆ ಮಾಡೋಂಥ ವ್ಯವಸ್ಥೆ ಮಾಡ್ತೇವೆ. ಹಾಗಾಗಿ ಎಲ್ಲರೂ ಅಂದ್ರೆ ಹೆಚ್ಚಿನ ಸ ಜನಸಂಖ್ಯೆ ಸೇರಿ ಬೀದರ್ಗೆ ಏನಂದ್ರೆ ಡಿ ಸಿ ಎಂ ಮುತ್ತಿಗೆ ಹಾಕಂಥ ಸಮಯದಲ್ಲಿ ಏನೋ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಜನ ಎಲ್ಲ ಸೇರಿ ಬರಬೇಕು. ನಮ್ಮದೆಲ್ಲ ದಕ್ಷಿಣದಾಗಲಿ ನಮ್ಮ ಜಿಲ್ಲಾ ತುಂಬ ಎಲ್ಲ ಮಾದಿಗರಿಗೆ ನನ್ನೊಂದು ಮನವಿ ಅದ. ಯಾವುದೇ ಪಕ್ಷ ಪ್ರೀತಿ ಬೇಡ, ಯಾವುದು ದೇವ್ ಧರ್ಮ ಧರ್ಮ ಯಾವುದು ಸ್ವೀಕಾರ ಮಾ- ಧರ್ಮ ಬಗ್ಗೆ ಮಾತಾಡ್ಬೇಡ್ರಿ. ಎಲ್ಲರೂ ನಮ್ಮವರು ಆಗಿ ಸಮಾಜದೆಲ್ಲ ಒಗ್ಗಟ್ಟಾಗಿ ಎಲ್ಲರೂ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನನ್ನೊಂದು ಎರಡು ಮಾತು ಹೇಳಿ ಮುಗಿಸ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ. ನಾನು ಚಿಟಗುಪ್ಪ ತಾಲೂಕಿನ ಮಾದಿಗ ದಂಡ ಹೋರಾಟ ಸಮಿತಿಯ ತಾಲೂಕು ಅಧ್ಯಕ್ಷನಾಗಿ ಎರಡು ಮಾತಾಡ್ತೇನೆ. ಜೈ ಮಾದಿಗ, ಜೈ ಜೈ ಮಾದಿಗ.